ನನ್ನ ಹೆಸರು ಅಶೋಕ್ ವಾಲ್ಮೀಕಿ ಅಂತೇಳಿ ನಾವು ಈ ಒಂದು ರಮೇಶ್ ಉತ್ಸವದ ಸಂಚಾಲಕರು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರ ಮುಖ್ಯ ಸಹೋದರ ಇರ್ತಕ್ಕಂಥ ಶ್ರೀ ರಾಜುಖರು ಹಾಗೂ ಚಂದ್ರಶೇಖರ್ ಮಾಂಡಲಗಿರ್ ಅವರು ಆಯೋಜಕರು ಮತ್ತು ಗುರ್ರಾಜ್ ಹೊರಾಟಿ ಅವರು ಇನ್ನೊಬ್ಬರು ಸ್ನೇಹಿತರ ಕಾಶಿಂಪುರಲ್ಲಿ ಇನ್ನು ಅನೇಕರು ರಮೇಶ್ ಮಹದೇವರದಲ್ಲಿ ಇದ್ದಾರೆ ನಾವು ಬರುವ ಕಾಲದಲ್ಲಿ ರಮೇಶೋತ್ಸವ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಅದರ ಜೊತೆಗೆ ಡಿ ಎಲ್ ಆರ್ ಎಂ ಜೈ ಅಮ್ಮ ಫೌಂಡೇಶನ್ ಅನ್ನೋ ಉದ್ಘಾಟನಾ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ ಆ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಹುಬ್ಬಳ್ಳಿಯ ರುದ್ರಾಕ್ಷಿ ಮಠದ ಶ್ರೀ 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 ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಅಣ್ಣಿಗೇರಿಯ ಕಾದ್ರಿ ಸಾಧುನ್ ಭಾಯ್ ಶಾಂತಿನಗರ್ ಪ್ರಾರ್ಥನಾ ಮಂದಿರದ ಫಾದರ್ ಡಾ ಅಲ್ವಿನ್ ಸುಧೀರ್ ವಹಿಸಲಿದ್ದಾರೆ ಇದು ಸರ್ವಧರ್ಮದ ಒಂದು ಕಾರ್ಯಕ್ರಮ ಇರುವುದರಿಂದ ಎಲ್ಲ ಸಮಾಜದ ಗುರುಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ ಜೊತೆಗೆ ಅವತ್ತಿನ ದಿವಸ ಅವರ ಒಂದು ಹುಟ್ಟ ಪದಕವಾಗಿ ನಾವು ರಮೇಶ್ ಮಹಾದೇವ್ ಕುಮಾರ್ ಗೆಳೆಯರ ಕೆಲವೊಂದು ಸಮಾಜಮುಖಿ ಸೇವಾ ಕಾರ್ಯಗಳನ್ನ ಅವತ್ತಿನ ದಿವಸ ನಾಲ್ಕನೇ ದಿವಸ ಸಭಾ ಕೆಲವೊಂದು ಕಾರ್ಯಕ್ರಮಗಳನ್ನು ನಮ್ಕೊಂಡಿದ್ದೀವಿ ಅದೇನಪ್ಪ ಅಂತಂದ್ರೆ ಉಚಿತವಾಗಿ ಆರೋಗ್ಯ ತಪಾಸಣೆ ರಕ್ತದಾನ ಶಿಬಿರ ಕೃತಕ ಕಾಲು ಜೋಡಣೆ ಸೈನಿಕರಿಗೆ ವಿಕಲಚೇತನರಿಗೆ ಆರಕ್ಷಕರಿಗೆ ಪತ್ರಕರ್ತರಿಗೆ ಪೌರ ಕಾರ್ಮಿಕರಿಗೆ ಸನ್ಮಾನ ಇಟ್ಕೊಂಡಿದ್ದೇವೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಕೊಂಡಿದ್ದೇವೆ ಪರಿಸರ ಕಾರ್ಯಕ್ರಮವನ್ನು ಕಾರ್ಯಕ್ರಮದ ಜೊತೆಗೆ ಕೊರಿಯರ್ ವಿತರಕರಿಗೆ ಕೊರಿಯರ್ ಬಾಯ್ ಸೇರಿರ್ತಾರೆ ಅವರಿಗೆ ರೇನ್ ಕೋಟ್ ಕೊಡುವ ಮುಖಾಂತರ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಡುವ ಮುಖಾಂತರ ಮತ್ತು ವೃದ್ಧಾಶ್ರಮ ಮತ್ತು ಅನಾಥಾಶ್ರಮಗಳಿಗೆ ದಿನನಿತ್ಯ ಯೂಸ್ ಆಗುವಂತಹ ಕೂಡ ವಿತರಣೆಗಳನ್ನ ಮಾಡ್ತಾ ಇದ್ದೇವೆ ಜೊತೆಗೆ ಮಹಿಳಾ ಸಂಘ ಸಂಸ್ಥೆಗಳು ಜಾನಪದ ಕಲಾವಿದರಿಂದ ಅವತ್ತಿನ ದಿವಸ ಮನರಂಜನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಿದೆ ಈ ಒಂದು ರಮೇಶೋತ್ಸವ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕ ಶ್ರೀ ಮಹೇಶ್ ಜಗೀನ್ಕಾಯಿ ಅವರು ಉದ್ಘಾಟನೆ ಮಾಡಲಿದ್ದಾರೆ ಜೊತೆಗೆ ಜಿಲ್ಲಾ ಉಸ್ತುವಾರಿಗಳಿರ್ತಕ್ಕಂತ ಹಾಗೂ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಶ್ರೀ ಸಂತೋಷ್ ಲಾಡ್ ಅವರು ಡಿ ಎನ್ ಆರ್ ಫೌಂಡೇಶನ್ ಉದ್ಘಾಟನೆ ಮಾಡಲಿದ್ದಾರೆ ಜೊತೆಗೆ ಘನ ಉಪಸ್ಥಿತಿಯಲ್ಲಿ ಶಾಸಕರಾಗಿರ್ತಕ್ಕಂಥ ಪ್ರಸಾದ ಭಾಯಿ ಅವರು ಹುಬ್ಬಳ್ಳಿಗೌಡ ಮಹಾನಗರ ಪಾಲಿಕೆಯ ಮೇಯರ್ ಆಗಿರತಕ್ಕಂಥ ರಾಮಣ್ಣ ಬಡಿಗೇರವರು ಮತ್ತು ಉಪಮೇಯರ್ ಆಗಿರತಕ್ಕಂಥ ಶ್ರೀಮತಿ ದುರ್ಗಮ್ಮ ಬಿಜ್ವಾಡ್ ಅವರು ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಪಾಟೀಲ್ ಭುವನೇಶ್ ದೇವಿದಾಸ್ ಘನ ಉಪಸ್ಥಿತಿಯನ್ನ ವಹಿಸಲಿದ್ದಾರೆ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹುಬ್ಬಳ್ಳಿ ದವರ ಪೊಲೀಸ್ ಆಯುಕ್ತರಾಗಿರತಕ್ಕಂಥ ಶ್ರೀ ಎನ್ ಶಿಶುಕುಮಾರ್ ಅವರು ಹುಬ್ಬಳ್ಳಿ ದೊರ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಶಾಖತ್ ಸನ್ನದಿ ಅವರು ಮತ್ತು ಆರೋಗ್ಯ ಪಾಲಿಕೆ ಆರೋಗ್ಯ ವೈದ್ಯಾಧಿಕಾರಿ ಆಗಿರತಕ್ಕಂಥ ಶ್ರೀಧರ್ ಶ್ರೀ ಮಂಜುನಾಥೇಶ್ವರ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ದಯಾಶೀಲ ಅವರು ಪ್ರೇಮಕಿದ್ದು ರಕ್ತ ನೀತಿ ಸಂಸ್ಥಾಪಕರಾಗಿರ್ತಕ್ಕಂಥ ಶ್ರೀ ವಿ ಎಂ ಹಿರೇಮಠವರು ಅಶೋಕ ಆಸ್ಪತ್ರೆ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಅಶೋಕ ಬಂಗಾಶೆಟ್ಟು ಡಾಕ್ಟರ್ ಸೃಷ್ಟಿ ವಾಳದ್ರು ಡಾಕ್ಟರ್ ಅಸುದಲ್ಲಾ ಕರಿಗಾರ್ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಮತ್ತು ಬಿಜೆಪಿಯ ಶ್ರೀ ತಿಪ್ಪಣ್ಣ ಮಜಿಯವರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಅನಿಲ್ ಕುಮಾರ್ ಪಾಟೀಲ್ ಅವರು ಸೇರಿದಂತೆ ಅನೇಕ ಮಹಾನಗರ ಪಾಲಿಕೆ ಸದಸ್ಯರು ಗಣ್ಯರು ಮತ್ತು ಸಾಧಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಜೊತೆಗೆ ನಾವೆಲ್ಲ ಗೆಳೆಯರು ಬಳಗದಿಂದ ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದೇವೆ ಎಲ್ಲ ಸಾರ್ವಜನಿಕರಲ್ಲಿ ನಾವು ಸವನ್ನ ಪ್ರಾಪ್ತಿ ಮಾಡುವ ಮುಖಾಂತರ ಈ ಒಂದು ಸಮಾಜಮುಖಿ ಸೇವಾ ಕಾರ್ಯಗಳಲ್ಲಿ ಭಾಗವಹಿಸಿ ಮತ್ತು ಏನು ಉಚಿತ ತಪಾಸಣೆ ನೀಡಿದಾವೆ ತಾವೆಲ್ಲ ಈ ಉಚಿತ ತಪಾಸಣೆಗಳನ್ನ ತಾವೆಲ್ಲ ಸದುಪಯೋಗವನ್ನು ಗಟ್ಟಿಯಾಗಿಟ್ಟು ಹೋಗಬೇಕು ಅನ್ನೋ ಒಂದು ಸಂದೇಶವನ್ನ ಎಲ್ಲರಿಗೆ ಸಾರಿಸಬೇಕು ಮತ್ತೆ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು well ಹಮ್ಮಿಕೊಂಡಿದ್ದು ಈ ಒಂದು ಸಮಾಜಮುಖಿ ಕಾರ್ಯಕ್ರಮದಲ್ಲಿ ಡಿಎಲ್ ಆರ್ ಎಂ ಫೌಂಡೇಶನ್ ಜಯ ಫೌಂಡೇಶನ್ ಅನ್ನು ಉದ್ಘಾಟನೆಗೊಂಡು ಆ ಕಾರ್ಯಕ್ರಮ ನಿಮಿತ್ತವಾಗಿ ಅನೇಕ ಸಮಾಜಮುಖಿ ಕಾರ್ಯಗಳ ಕೆಲಸಗಳನ್ನು ಹಮ್ಮಿಕೊಂಡರೆ ಪ್ರತ್ಯೇಕ ಕಾರ್ಯದೇ ಇರ್ಬೋದು ನೇತ್ರ ತಪಾಸಣೆ ಆರೋಗ್ಯ ತಪಾಸಣೆ ಹಾಗೂ ಸೈನಿಕರಿಗೆ ಸನ್ಮಾನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಹಾಗೂ ಮತ್ತು ಕಿಟ್ ವಿತರಣೆ ಯಾರಿಗೆ ಬಡವರಿದ್ದರೂ ಕಿಟ್ ವಿತರಣೆ ಹಾಗೂ ಮತ್ತು ಇವರಿಗೆ ಹೊರಗರಿ ಅವರಿಗೆ ಜಾಕೆಟ್ ವಿತರಣೆ ಇರ್ಬೋದು ಅನೇಕ ಸಮಾಜಕ್ಕೆ ಕೆಲಸಗಳನ್ನು ಅಂದು ಹಮ್ಮಿಕೊಳ್ಳಲಾಗಿದೆ ಆ ಒಂದು ಕಾರ್ಯಕ್ರಮದಲ್ಲಿ ತಾವು ಈ ಮೂಲಕ ಎಲ್ಲ ಬಡ ಜನರು ಬಂದು ಆ ಒಂದು ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಸದುಪಯೋಗಪಡಿಸಬಹುದು ಅಂತೇಳಿ ಗಮನಿಸಬಹುದು ಸಂಖ್ಯೆ ಅವತ್ತು ಹನ್ನೊಂದು ಗಂಟೆಗೆ ಉದ್ಘಾಟನೆ ಸಮಾರಂಭ ಇದೆ ಆ ಸಮಾರಂಭದಲ್ಲಿ ಕಾರ್ಯಕ್ರಮ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕರಾದಂಥ ಶ್ರೀ ಮಹೇಶ್ ನಿಂಗರು ಉದ್ಘಾಟಿಸಿದರು ಮತ್ತು ಮಾನ್ಯ ಸಚಿವರಾದಂಥ ಕಾರ್ಮಿಕ ಸಚಿವರಾದಂಥ ಮಾನ್ಯ ಸಂತೋಷ್ ಲಾಡ್ಜಿ ಅವರು ಕಾರ್ಯಕ್ರಮದ ಕೆ ಎಲ್ ಆರ್ ಎಂ ಫೌಂಡೇಶನ್ ಲಾಂಛನೆಯನ್ನು ಬಿಡುಗಡೆ ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ರುದ್ರಾಕ್ಷಿ ಮಠದ ಸ್ವಾಮಿಗಳು ಬಸವಲಿಂಗ ಸ್ವಾಮಿಗಳು ವಹಿಸೋರು ಮತ್ತು ಅಸಾದುಲ್ಲಾ ಖಾನ್ ಅವರು ಮೂರು ಮಂದಿ ಮೂರು ಧರ್ಮಗುರುಗಳು ಇದರಲ್ಲಿ ಸಾನಿಧ್ಯವನ್ನು ರಕ್ತದಾನ ಜೋಡಣೆ ಆರೋಗ್ಯ ತಪಾಸಣೆ ಇರುವುದು ಸಾರ್ವಜನಿಕರಿಗೆ ಬಂದು ಇದನ್ನು ಸದುಪಯೋಗ ರಾಜು ಕಳೆ